ಇನ್ನೇನು ತಮಟೆ ಬರ್ತಿದೆ, ತಮಟೆ ಬಂದ ತಕ್ಷಣ ಎಲ್ಲ ಕೂತು ಡ್ಯಾನ್ಸ್ ಆದ್ಮೇಲೆ ಗಣಪತಿ ವಿಸರ್ಜನೆ ಮಾಡ್ತೀವಿ. ಎಲ್ಲ ನಾಡಿನ ಜನತೆಗೆ ಮಳೆ ಬೆಳೆ ಆಗಿ ಎಲ್ಲ ಸುರಕ್ಷವಾಗಿ ದೇವರ ಆಯುಷ್ಯ ಆರೋಗ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ, ಒಳ್ಳೇದಾಗಲಿ.
ಎಲ್ಲಾರನ್ನೂ ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ಮೊಸರನ್ನ ಬಾತು, ಕೇಸರಿ ಬಾತು.
ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇವತ್ತು ಆದ್ಯನ ಮನೆ ಹತ್ರ ಇರುವಂಥ ಆದ್ಯ ಗಣಪತಿ ಕೂರಿಸಿದ್ದಾಳೆ. ಸೊ ಆದ್ಯಂದು ಗಣಪತಿ ಇದು ವಿಸರ್ಜನೆ ಇತ್ತು, ಅದಕ್ಕೆ ಎಲ್ಲರೂ ಬಂದಿದ್ದೀವಿ. ಇವತ್ತಿನ ಲಾಗು ಆದ್ಯನ ವಿಶೇಷದ ಬಗ್ಗೆ, ಆದ್ಯನ ಏರಿಯಾದಲ್ಲಿ ಯಾವ ಥರ ಇತ್ತು ಗಣಪತಿ ಇದು, ಮತ್ತು ಅವಳು ಕೂರಿಸಿ ಯಾವ ಥರ ಫಂಕ್ಷನ್ ಮಾಡಿ ಇದು ಮಾಡಿದ್ಲು ಅನ್ನೋದ್ರ ಬಗ್ಗೆ. ಎಲ್ರಿಗೂ welcome.
ಇರೋ ಎರಡೆರಡು ಹಾಕ್ಬೇಕು.
ಅವಳು ಎಲ್ಲಿದ್ರು ಓಡೋಯ್ತಾಳೆ, ಅಲ್ಲಿಗೂ ಹೋದ ಸುಮ್ಮನಿದ್ರು. ಏ, ಈ ಕಡೆ ಬೇಕಂದ. ಏ, ಇರ್ಬೇ ಐತೆ ಅಲ್ಲಿ. ಏನು?
ಡ್ಯಾನ್ಸ್ ಮಾಡಿ ತುಂಬ ಖುಷಿ, ತುಂಬ ವರ್ಷಗಳೇ ಆಗೋಗಿತ್ತು ನಾನು ಈ ಥರ ಎಲ್ಲ ಡ್ಯಾನ್ಸ್ ಮಾಡಿ. ಬಟ್ ನನಗೆ ನಮ್ಮ ಕಮ್ಯುನಿಟಿಯವ್ರ ಜೊತೆ ಸೇರಿದಾಗ ಈ ಥರ ಡ್ಯಾನ್ಸ್ ಮಾಡಿದ್ರೆ ನಮ್ಮ ಮನ್ಸಿಗೆ ಎಷ್ಟೋ ನೆಮ್ಮದಿ ಅನಿಸುತ್ತೆ, ಎಷ್ಟೋ ಫ್ರೀ ಅನಿಸುತ್ತೆ. ಯಾಕಂದರೆ ನಾವು ಎಲ್ಲರ ಜೊತೆ ಇದ್ದಾಗ, ಹುಡುಗ ಆಗಿದ್ದಾಗ ಕುಣಿತಾ ಇದ್ದೋ. ಬಟ್ ನಾವೊಂದು ಮಂಗಳಮುಖಿ ಆದಮೇಲೆ ನಾನು ಕುಣ್ದಿರೋ ಒಂದು ಇದೇ ಇಲ್ಲ. ನನಗೆ ಎಷ್ಟು ನೋವಾಗ್ತಿತ್ತು ಗೊತ್ತಾ? ಬಟ್ ತುಂಬ ಆಸೆ, ನಮಗೂ ಕುಣಿಬೇಕು, ನಾವು ನಾಲ್ಕು ಜನ ಥರ ಹೋಗಿ ಗಣಪತಿ ಬಿಡೋಕ್ಕೆ ಹೋಗಬೇಕು, ಇದೆಲ್ಲ ಆಸೆ ಇದೆ. ಬಟ್ ಮಂಗಳಮುಖಿಯರೇ ನಾವೆಲ್ಲ ಸೇರಿಕೊಂಡು ಕೂರಿಸಿ ಗಣಪತಿನ ಬಿಡ್ತಾ ಇರುವಂಥದ್ದು. ಸೊ ನನ್ನ ಮಕ್ಕಳು ಮತ್ತು ಅಲ್ಲಿರುವಂಥವರೆಲ್ಲ ಸೇರ್ಕೊಂಡು ಕೂರಿಸಿರೋವಂಥದ್ದು.
ನಾನು ಈ ಡ್ಯಾನ್ಸ್ ಮಾಡಿರೋದು ಎಷ್ಟು ಮಟ್ಟಿಗೆ ಸರಿನೋ ತಪ್ಪೋ ಅಂತ ನನಗಂತೂ ಗೊತ್ತಿಲ್ಲ. ಬಟ್ ಕೆಲವರು ತಪ್ಪು ಅನ್ಬೋದು, ಕೆಲವರು ಸರಿ ಅನ್ಬೋದು. ಬಟ್ ನಿಮ್ಮ ಅಭಿಪ್ರಾಯ ತಿಳಿಸಿ. ಖಂಡಿತವಾಗ್ಲೂ ಮನಸ್ಸಿಗೆ ನಮಗೆ ಮುದ ನೀಡೋದೇ ಅದು ಕಣ್ರಿ. ಯಾಕೆಂತೇಳಿದ್ರೆ ಎಷ್ಟೋ ಜನ ನಮ್ಮನ್ನೇನೋ ಎಲ್ಲದಕ್ಕೂ ಸೇರಿಸೋದಿಲ್ಲ. ಮತ್ತು ಎಲ್ಲರೂ ಇವಾಗ ಗಣಪತಿ ಕೂರಿಸಿದ್ರೆ ಬನ್ನಿ ನೀವು ನೀವೇ ಅಂತ ಯಾರೂ ಕರೆಯೋರಿಲ್ಲ ರೀ. ಮಂಗಳಮುಖಿಯರು ಅಂತ ಹೇಳಿದ್ರೆ ಇವಾಗ ನನ್ನೇನೋ ಒಂದು ಸ್ವಲ್ಪ ಅನುಕೂಲವಾಗಿದ್ದೀನಿ ಅಂತ ನನ್ನ ಕರಿಬೋದು. ಎಲ್ಲ ಕಡೆ ಎಲ್ರೂ ಕರೀತಾರ ಅಂಥದ್ರಲ್ಲಿ ನಾವು ಎಲ್ಲ ಮಂಗಳಮುಖಿಯರನ್ನೂ ನಾವು ಆಹ್ವಾನ ಮಾಡ್ತೀವಿ, ಕರಿತೀವಿ ಎಲ್ಲದಕ್ಕೂ. ಪೂಜೆ ಗೀಜೆಗೆಲ್ಲ ಸುಮಾರು ಸತಿ ಬಂದವ್ರೆ. ಸೊ ಆದ್ಯಂದು ಇದರಲ್ಲಿ ತುಂಬ ಜನ ಹೋಗ್ತಾರೆ. ಯಾಕಂದರೆ ತುಂಬ ಜನಕ್ಕೆ ಅವಳು ತುಂಬ ಫ್ರೆಂಡ್ ಆಗಿರ್ತಾಳೆ, ಎಲ್ಲರನ್ನೂ ಚೆನ್ನಾಗಿ ಮಾತಾಡ್ತಾಳೆ. ಆದ್ಯನ ಬಗ್ಗೆ ಜೀವನದ ಸ್ಟೋರಿ ಕೇಳಿದ್ದೀರ. ಸೊ ಅವಳದು ಸ್ಟೋರಿ ಬಗ್ಗೆನೂ ಮುಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಅವಳು ಟೈಮ್ ಇಲ್ಲ, ಅವಳಿಗೂ ಶೂಟ್ ಮಾಡಬೇಕು. ಸೊ ಟೈಮ್ ಇಲ್ದದ ಕಾರಣಕ್ಕೆ ಸುಮ್ಮನಾಗಿದ್ದೀನಿ. ಖಂಡಿತ ಮುಂದಿನ ದಿನದಲ್ಲಿ ಅವಳ ಬಗ್ಗೆ, ಅವಳ ಜೀವನ ಸ್ಟೈಲ್ ಬಗ್ಗೆ, ಅವಳ ಜೀವನದ ಸ್ಟೋರಿ ಏನು, ಅವಳು ಯಾವ ಥರ ಬಂದಳು ಅನ್ನೋದ್ರ ಬಗ್ಗೆ ಫುಲ್ಲು ಡೀಟೇಲ್ಸ್ ಹಾಕ್ತೀನಿ. ತುಂಬ ಒಳ್ಳೆಯವಳು ಆದ್ಯ. ಯಾಕಂತೇಳಿದ್ರೆ ಕಷ್ಟದಲ್ಲಿಂದ ಮೇಕ್ ಬಂದವರು, ಮತ್ತು ಏನೇ ಮಾಡಿದ್ರೂ ಅವಳಿರುವಂಥ ಒಂದು ಇದಕ್ಕೆ ತುಂಬ ಅದೃಷ್ಟವಂತೆ ಅವಳು. ತುಂಬ ಖುಷಿ ಅನಿಸುತ್ತೆ. ಈ ಥರ ಎಲ್ಲ ಹೋಗಿ ಸಂಭ್ರಮಗಳನ್ನ ಆಚರಣೆ ಮಾಡೋದೇ ಒಂದು ಖುಷಿ. ನಮ್ಮ ಮಂಗಳಮುಖಿಯರೆಲ್ಲ ನಾವು ಸೇರುವಂಥದ್ದು, ನಾವೆಲ್ಲರೂ ಎಂಜಾಯ್ ಮಾಡ್ತೀವಿ. ನಮ್ಮ ಲೈಫಲ್ಲಿ ನಾವು ತುಂಬ ಖುಷಿಯಾಗಿದ್ದೀವಿ. ಈ ಥರ ಒಂದು ವಿಷಯದಿಂದ ನಾವು ಖುಷಿ ಪಡ್ತೀವಿ.
ನಮ್ಮ ಖುಷಿನ ನೀವೆಲ್ಲ ಎಂಜಾಯ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you so much. ಈ ವಿಡಿಯೋಸ್ನ ಎಷ್ಟು ಮಟ್ಟ ಆಗುತ್ತೆ ಅಷ್ಟು ಮಟ್ಟಕ್ಕೆ ಶೇರ್ ಮಾಡಿ. Thank you.